ಮಾರ್ಚ್ 22ರಿಂದ ದೇವಸ್ಥಾನ ಕಟ್ಟಡದ ಸಲುವಾಗಿ ಲೇಟಾಗಿದೆ. ಇನ್ನು ಇದೇ ರೀತಿ ಮಾರ್ಚ್
ಪುರಾತನದ್ದು ಹಳೇ ಆದಂಥ ದೇವಸ್ಥಾನ, ನಮ್ಮ ಸಣ್ಣವಿರ್ತಾಗಿಂದ ನೋಡ್ಕೊಂತ ಬಂಥ ದೇವಸ್ಥಾನ. ನಾವು ಆವಾಗಿಂದ ಈಗಿನ ಪೂಜೆ ಮಾಡ್ಕೊಂತ ಬಂದಿದ್ದೇವೆ. ಆದರೆ
ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ನಾನು Kiran Angadi. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ಈ ಒಂದು ಕುಸನೂರು ಗ್ರಾಮದೇವತೆ ದ್ಯಾಮವ್ವ ದೇವಿ ದೇವಸ್ಥಾನವು ಹಾವೇರಿಯಿಂದ ಸುಮಾರು 27 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಹಾನಗಲ್ನಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ದೇವಸ್ಥಾನವು ಪುರಾತನ ಕಾಲದ ಇತಿಹಾಸವನ್ನು ಹೊಂದಿದೆ. ಈ ಒಂದು ದೇವಸ್ಥಾನವು ಕರಿ ಹಂಚಿನ ಮಣ್ಣಿನ ಗೋಡೆಗಳಿಂದ ಕೂಡಿದ ದೇವಸ್ಥಾನವಾಗಿತ್ತೆಂದು ಪ್ರತ್ಯಕ್ಷದರ್ಶಿಗಳು ಹೇಳುತ್ತಿದ್ದರು. ಸ್ನೇಹಿತರೆ, ಈಗಲೂ ಕೂಡ ಹಳ್ಳಿಗಳಲ್ಲಿ ಕರಿ ಹಂಚಿನ ಮನೆಗಳನ್ನು ನಾವು ಕಾಣಬಹುದು. ಸ್ನೇಹಿತರೆ, ಈ ದ್ಯಾಮವ್ವ ದೇವಿಯು ಭಕ್ತರ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾಳೆ ಹಾಗೂ ಭಕ್ತರ ಕೋರಿಕೆಗಳನ್ನು ಈಡೇರಿಸುತ್ತಾಳೆ ಅನ್ನುವುದು ಇಲ್ಲಿನ ಭಕ್ತರ ನಂಬಿಕೆ. ಹಾಗಾಗಿ ಈ ದ್ಯಾಮವ್ವ ದೇವಿಗೆ ಹರಕೆ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಯಂದು ಅನ್ನ ಸಂತರ್ಪಣೆ ಕೂಡ ಇರುತ್ತದೆ. ಸ್ನೇಹಿತರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ.
ನಮ್ಮ ಗ್ರಾಮದೇವಿ ದೇವಸ್ಥಾನ ಪುರಾತನದ್ದು ಹಳೇ ಆದಂಥ ದೇವಸ್ಥಾನ, ನಮ್ಮ ಸಣ್ಣವಿರ್ತಾಗಿಂದ ನೋಡ್ಕೊಂತ ಬಂಥ ದೇವಸ್ಥಾನ. ನಾವು ಆವಾಗಿಂದ ಈಗಿನ ಪೂಜೆ ಮಾಡ್ಕೊಂತ ಬಂದಿದ್ದೇವೆ. ಆದರೆ ಆಕೆ ಮಹಿಮಾ ದೊಡ್ಡದು. ಈಗ ಕೆಲವೇ ವರ್ಷದಿಂದ ಅಂತಂದ್ರೆ 5-10 ವರ್ಷದಿಂದ ಅಂತೂ ಈ ಕಡೆಗೆ ಪವಾಡಗಳು ಶುರುವಾಗಿದ್ದವು. ಶುರುವಾಗಿಂದ ಹರಕೆ ಕಟ್ಟಿ ಪೂಜೆ ಸಲ್ಲಿಸಿದವರು ಹೇಳಿಕೆಯನ್ನು ಕೇಳ್ಕೊಂಡು ಹೋಗಿ ಅವರ ಸುಖ ದುಃಖಗಳನ್ನು ಪರಿಹಾರ ಮಾಡಿದಾಳೆ. ಈ ಥರ ಮಾಡಿ ಆಕೆಗೆ ಪವಾಡಗಳನ್ನು ತೋರಿಸ್ಕೊಂತ ಬಂದಿದ್ದಾಳೆ. ಏನು ಬೇಡ್ತಾರೋ ಅದಕ್ಕೆ ಆಕೆ ಆಶೀರ್ವಾದ ಆಕೆ ಸಂಪರ್ಕವಾಗಿ ಇದ್ದೇ ಇದೆ. ಹಾಗೂ ನಮ್ಮ ದೇವಿ ದೇವಸ್ಥಾನದ ಒಂದು ಹರಕೆಯನ್ನು ಕಟ್ಟಿ ಹೋದ್ರೆ 5 ವಾರ ನಡ್ಕೊಂಡ್ರೆ ಆಕೆ ಬೇಡಿದ ವರಗಳನ್ನು ಮಕ್ಕಳಾಗಲಿ, ಅವರ ಪರಿಹಾರ, ಅವರ ಸಂಕಷ್ಟಗಳನ್ನಾಗಲಿ, ಅವರ ದುಃಖಗಳನ್ನು ಆಗಲಿ ಎಲ್ಲ ನಿವಾರಿಸೋಂಥ ಶಕ್ತಿ ಆ ದೇವತೆಗೆ ಐತಿ. ಇವತ್ತೆಲ್ಲರೂ ಭಾಳ ದೂರದಿಂದ ಬರ್ತಾ ಇದ್ದಾರೆ.
ಸ್ನೇಹಿತರೆ, ಪ್ರತಿ 3 ವರ್ಷಕ್ಕೊಮ್ಮೆ ನಡೆದುಕೊಂಡು ಬಂದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೆಯುತ್ತೆ.
ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯಬೇಕಾದ ಈ ಜಾತ್ರಾ ಮಹೋತ್ಸವವು ಈ ಬಾರಿ 5 ವರ್ಷಕ್ಕೊಮ್ಮೆ ನಡೆಯುತ್ತಿದೆ. ಯಾಕಪ್ಪ ಅಂದರೆ ಕೊರೋನಾ ಸಲುವಾಗಿ ಹಾಗೂ ಈ ದ್ಯಾಮವ್ವ ದೇವಿಯ ನೂತನ ಕಲ್ಲಿನ ದೇವಸ್ಥಾನ ನಿರ್ಮಾಣ ಹಂತದಲ್ಲಿರುವಂಥ ಕಾರಣಕ್ಕಾಗಿ ಕಳೆದ 2 ವರ್ಷಗಳ ಹಿಂದೆ ನಡೆಯಬೇಕಿದ್ದ ಜಾತ್ರಾ ಮಹೋತ್ಸವ ಈ ವರ್ಷ ಮಾರ್ಚ್ ತಿಂಗಳಲ್ಲಿ ನಡೆಯುತ್ತಿದೆ.
ಪ್ರತಿ 3 ವರ್ಷಕ್ಕೊಮ್ಮೆ ನಡೀತಿತ್ತು. ಆದರೆ ಈಗ ಸ್ವಲ್ಪ ಕೊರೋನಾದೆಲ್ಲ ಬರೋದ್ರಿಂದ ಈ ಸಲ 5 ವರ್ಷಕ್ಕೆ ಪ್ರಾರಂಭ ಮಾಡಿದ್ದೇವೆ. ಇದು ಇದೇ ಮಾರ್ಚ್ 22ರಿಂದ ದೇವಸ್ಥಾನ ಕಟ್ಟಡದ ಸಲುವಾಗಿ ಲೇಟಾಗಿದೆ. ಇನ್ನು ಇದೇ ಮಾರ್ಚ್ 22ರಿಂದ ಸ್ಟಾರ್ಟ್ ಆಗ್ತದೆ. 26ಕ್ಕೆ ಮೆರವಣಿಗೆ ಇರ್ತದೆ. 5ನೇ ತಾರೀಕಿಗೆ ಮತ್ತೆ ಪ್ರತಿಷ್ಠಾಪನೆಯನ್ನು ಮಾಡುವ ಬಗ್ಗೆ ಈಗ ನಿರ್ಣಯ ಮಾಡಿ ಜಾತ್ರೆಯನ್ನು ಫಿಕ್ಸ್ ಮಾಡಿದ್ದೇವೆ.
ಸ್ನೇಹಿತರೆ, ಈ ದ್ಯಾಮವ್ವ ದೇವಿಯ ನೂತನ ಕಲ್ಲಿನ ದೇವಸ್ಥಾನವು ಸುಮಾರು 2 ಕೋಟಿಗೂ ಅಧಿಕ ವೆಚ್ಚದಲ್ಲಿ ಬಹಳ ಸುಂದರವಾಗಿ ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಾಣವಾಗ್ತಾ ಇದೆ. ಸ್ನೇಹಿತರೆ, ಈ ದೇವಸ್ಥಾನದ ಸಂಪೂರ್ಣ ಇತಿಹಾಸವನ್ನು ಪಾರ್ಟ್ 2 ಅಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಹಾಗಾಗಿ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಾಧ್ಯವಾದರೆ ಜಾತ್ರಾ ಮಹೋತ್ಸವದ ವಿಡಿಯೋನು ಕೂಡ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.